ಇಂಗಾಲ ಆಲ್ರೆಡಿ ಭೂಮಿಲಿ ಇರ್ತವೆ ನಮ್ಮ ಭೂಮಿಗಳಲ್ಲಿ. ಈಗ ನೀವೇನ್ ಮಾಡಿದೀರಾ, ಗೊಬ್ಬರ ಹಾಕಿ ಹಾಕಿ ಭೂಮಿಲೆಲ್ಲ ತೆಗ್ದ್ಬಿಟ್ಟಿದ್ದೀರಾ, ಅಂದ್ರೆ ಇಲ್ಲವೇ ಇಲ್ಲ ಭೂಮಿಲಿ. ಗೊಬ್ಬರ ಹಾಕೋದ್ರಿಂದ ಭೂಮಿ ಒಳಗಡೆ ಇರೋ ಸಾವಯವ ಇಂಗಾಲ ಕಂಪ್ಲೀಟ್ ಕಡಿಮೆ ಆಗ್ತಾ ಹೋಗ್ತಿದೆ. ನಮ್ಮ ಕರ್ನಾಟಕದಲ್ಲಿ 0.1 ಇರೋದು, ಅದಿರ್ಬೇಕಾದ್ರೆ ನಮಗೆ 0.7 ಇಂದ 0.8 ತನಕ ಮಿನಿಮಮ್.
6ರಿಂದ 7 ಇಲ್ಲ,
0.7ರಿಂದ 8 ಇರ್ಬೇಕು. 0 ಅಂದ್ರೆ 0 ಪಾಯಿಂಟ್
ಅಲ್ಲ ಇವಾಗ 6ರಿಂದ 7 ಕಡಿಮೆ ಆಗಿದೆ.
6ರಿಂದ 7 ಅಲ್ಲ, 0.1 ಇರೋದು ಕರ್ನಾಟಕದಲ್ಲಿ.
0.1.
0.1 ಇರೋದು.
ಹ್ಮ್
ಇವಾಗ ಅದನ್ನ ಜಾಸ್ತಿ ಮಾಡ್ಬೇಕಂದ್ರೆ ಏನ್ ಮಾಡ್ಬೇಕು? ಫಸ್ಟ್ ಪಾಯಿಂಟ್.
ಹ್ಮ್
ಎರಡನೇ ಪಾಯಿಂಟು, ನಮ್ಮ ಭೂಮಿಗೆ ಸಾವಯವ ಇಂಗಾಲ ಯಾಕೆ ಬೇಕು? ಆಯ್ತಾ? ನಮ್ಮ ಭೂಮಿಗೆ ಸಾವಯವ ಇಂಗಾಲ ಯಾಕೆ ಬೇಕಂದ್ರೆ, ಇವಾಗ ಒಂದು ಗಿಡಕ್ಕೆ ಯೂರಿಯಾ ಹರಿಸ್ತಿದ್ದೀರಾ, ಯೂರಿಯಾ ಫಾರ್ಮಲ್ಲಿ ಇರುತ್ತೆ, ನೀವು ತರ್ತಿರಲ್ಲ ಯೂರಿಯಾ, ಯೂರಿಯಾ ಬಂದು ನೈಟ್ರೋಜನ್ ಎನ್ ಫಾರ್ಮಲ್ಲಿ ಇರುತ್ತೆ, ಆಯ್ತಾ? ಪೊಟ್ಯಾಷಿಯಮು ಪಿ ಫಾರ್ಮಲ್ಲಿ ಇರುತ್ತೆ, ಫಾಸ್ಫರಸ್ಸು ಕೆ ಫಾರ್ಮಲ್ಲಿ ಇರುತ್ತೆ. ಫಾಸ್ಫರಸ್ ಪಿ ಫಾರ್ಮಲ್ಲಿ ಇರುತ್ತೆ, ಪೊಟ್ಯಾಷಿಯಮು ಕೆ ಫಾರ್ಮಲ್ಲಿ ಇರುತ್ತೆ.
ಹಾಂ.
ಸೊ ಅದು ಭೂಮಿಗೆ ನೀವು ಡೈರೆಕ್ಟಾಗಿ ಯೂರಿಯಾ ಹಾಕಿದ್ರೆ ನೈಟ್ರೋಜನ್ ತಗೊಳ್ಳಲ್ಲ, ಅದನ್ನ ಎನ್ ಅನ್ನೋ ಒಂದು ಅಂಶಕ್ಕೆ ಟರ್ನ್ ಮಾಡಬೇಕು, ಅಂದ್ರೆ ಬದಲಾವಣೆ ಮಾಡಬೇಕು.
ಹ್ಮ್
ಬದಲಾವಣೆ ಯಾವ್ದು ಮಾಡುತ್ತೆ? ಭೂಮಿಲಿರೋ ಯಾವ ಅಂಶನೂ ಮಾಡಲ್ಲ, ಆರ್ಗ್ಯಾನಿಕ್ ಕಾರ್ಬನ್ನೇ ಬದಲಾವಣೆ ಮಾಡ್ಕೊಡೋದು, ಆಯ್ತಾ? ಅದೇ ಫಾಸ್ಫರಸ್ ಆಗಿರ್ಬೋದು, ಪೊಟ್ಯಾಷಿಯಂ, ನೈಟ್ರೋಜನ್ ಆಗಿರ್ಬೋದು, ಮೂರು ಬದಲಾವಣೆ ಮಾಡಿಕೊಟ್ಟಾಗ್ಲೇ ಗಿಡ ಹೇಳ್ಕೊಳ್ಳೋದು. ಇವಾಗ ನೀವು ಹೇಳ್ತೀರಾ ಯೂರಿಯಾ ಇರಿಸ್ತೆ ಭೂಮಿ ಯೂರಿಯಾ ತಗೊಂಡಿಲ್ಲ ಹಂಗೆ ಇದಾವೆ, ಏನಕ್ಕೆ ಹಂಗೆ ಇರ್ತವೆ?
ಅದೇ ಈಗ ಒಬ್ಬಟ್ಟಿಗೆ ಹೂರ್ಣ ಹಾಕ್ಲಿಲ್ಲ ಅಂದ್ರೆ ಒಬ್ಬಟ್ಟು ಆಗಕ್ಕಿಲ್ಲ. ಅದಕ್ಕೆ ಹೂರ್ಣ ಇದ್ರೇನೆ ಅದು ಟಚ್ ಬಂದು ಆಗಲ್ಲ.
ಹಂಗೆ ಆರ್ಗ್ಯಾನಿಕ್ ಕಾರ್ಬನ್ ಭೂಮಿಲಿ ಇರ್ಲೇಬೇಕು ಕಂಪಲ್ಸರಿ.
ಅದಕ್ಕೆ ಆ ಥರ ಹೂ ಇರಬೇಕು. ಅದಿದ್ರೆ ಅದನ್ನ ಒಬ್ಬಟ್ಟು ಮಾಡೋಷ್ಟು ಕೆಪಾಸಿಟಿ ಮಾಡಿಕೊಡ್ತದೆ, ಬದಲಾವಣೆ ಮಾಡಿಕೊಡ್ತದೆ.
ಅದು ಬದಲಾವಣೆ ಮಾಡಿ ಕೊಡುತ್ತದೆ. ಇವಾಗ ನೀರ್ ಇಡುತ್ತಲ್ವಾ, ನೀರ್ ಹಿಂಗ್ಕೊಳಕ್ಕೆ ಎಕ್ಸಾಂಪಲ್ ಆರ್ಗ್ಯಾನಿಕ್ ಕಾರ್ಬನ್ ಭೂಮಿ ಒಳಗಡೆ ಇಲ್ಲ, ನೀರ್ ಹಾಕಿರ್ತಾರೆ, ನೀರಲ್ಲಿ ಅಲ್ಲಲ್ಲ ಒಂಥರ ನೀವು ಅಂತೀರಾ ಹಂಗೆ ನಿಂತ್ಕೊಬಿಟ್ಟೈತೆ ನೀರು, ನೀರ್ ಹೀರ್ಕೊಂಡಿಲ್ಲ. ಏನಕ್ಕೆ ಹೀರ್ಕೊಂಡಿಲ್ಲ? ಇದಿರಲ್ಲ ಭೂಮಿಲಿ. ಇದಿದ್ರೆ ವಾಟರ್ ಹೋಲ್ಡಿಂಗ್ ಕೆಪಾಸಿಟಿ ಅಂತ ಒಂದು ನೇಮ್ ಇದೆ, ಅಂದ್ರೆ ನೀರ್ ಹೀರ್ಕೊಳ್ಳೋ ಅಂಶ ಇದು ಜಾಸ್ತಿ ಮಾಡುತ್ತೆ ಭೂಮಿಲಿ. ಅದಿದ್ರೆ ಮಾತ್ರ ನೀರ್ ಹೀರ್ಕೊಳ್ಳೋದು. ಇವಾಗ ನೀವು ಒಂದ್ ವರ್ಷ ಇಲ್ಲಿ ಹಾಕಿ ನೋಡ್ರಿ, ಹಾಕಾದ್ಮೇಲೆ ಮತ್ತೆ ನೆಕ್ಸ್ಟ್ ವರ್ಷಕ್ಕೆ ಈ ಭೂಮಿಗೂ ಆ ಭೂಮಿಗೂ ಡಿಫ್ರೆನ್ಸ್ ಗೊತ್ತಾಗುತ್ತೆ. ಉಳ್ತಿರಲ್ಲ, ಉಳ್ಬೇಕಾದ್ರೆ ಭೂಮಿಲಿ ಏನಾಗುತ್ತೆ, ಆ ಸಾಯಿಲು ಫುಲ್ ಇದೇನು ಕಲರ್ ಇದೆಯಲ್ಲ ಕಪ್ಪು ಕಲರ್ ಬದಲಾವಣೆ ಆಗುತ್ತೆ. ಇದಕ್ಕೂ ಅದಕ್ಕೂ ವ್ಯತ್ಯಾಸ ನಿಮಗೆ ಗೊತ್ತಾಗುತ್ತೆ. ಈಲ್ಡ್ ಜಾಸ್ತಿ ಬರುತ್ತೆ, ನೀರ್ ಇಟ್ಕೊಳ್ಳೋ ಅಂಶ ಜಾಸ್ತಿ ಆಗುತ್ತೆ. ಮತ್ತೆ
ಗೊಬ್ಬರನೂ ಸಹಿ ತೂಗಿಸಿ ಕೊಡ್ತದೆ ಭೂಮಿಗೆ, ಗಿಡಕ್ಕೆ ಕೊಡ್ತದೆ, ಮಾಡಿ ಕೊಡ್ತದೆ ಅದು
ಅದೇ ಭೂಮಿಗೆ ಬದಲಾವಣೆ ಮಾಡ್ಕೊಡೋದೇ ಇದು ಫಸ್ಟ್ ಪಾಯಿಂಟ್, ಆಯ್ತಾ? ಈಲ್ಡ್ ಜಾಸ್ತಿ ಆಗುತ್ತೆ, ಭೂಮಿಲಿ ನಿಮ್ಗೆ ಏನೇನ್ ಬೇಕು ಪ್ರತಿಯೊಂದು ಅಂಶನೂ ಇದರಿಂದನೇ ಬರೋದು ನಿಮ್ಗೆ.
ಉತ್ಪತ್ತಿ.
ಆರ್ಗ್ಯಾನಿಕ್ ಮ್ಯಾಟರ್ ಅಂತ ಗೊತ್ತಾ? ಅಂದ್ರೆ ಭೂಮಿ ಒಳಗಡೆ ಆಲ್ರೆಡಿ ಕಪ್ ಒಂದೊಂದ್ ಕಡೆ ಕಪ್ ಕಪ್ ಮಣ್ಣು ಇರ್ತವೆ. ಹೆಂಗಿರ್ತವೆ? ಗೊಬ್ಬರಗಳು ಹಾಕಿ ಹಾಕಿ ಆ ಕಪ್ಪು ಮಣ್ಣಾಗ ಬದಲಾವಣೆ ಮಾಡ್ಬಿಡುತ್ತೆ. ಸೊ ನೀವು ಇಲ್ಲಿ ಇಷ್ಟಾಗ್ಲಕ್ ಹೆಂಗ್ ಹಾಕೊಂತಿರಲ್ಲ ಅಷ್ಟು ಭೂಮಿ ಕಪ್ಪಾಗಿ ಬದಲಾವಣೆ ಆಗುತ್ತೆ. ಕಪ್ಪು ಮಣ್ಣಿಗೂ ಅಂದ್ರೆ ನೀವು ಅನ್ಕೋಬೋದು ಕಪ್ಪು ಮಣ್ಣು ಅಂದ್ರೆ ಏನು ಅಂತ. ಈಗ ನೀವು ಫಾರೆಸ್ಟ್ಗಳಿಗೆ ಏನೋ ಕಾಡುಗಳಿಗೆ ಹೋಗಿ, ಬರೀ ಬರೀ ಕಾಲಲ್ಲಿ ನಡೀರಿ, ಸಾಫ್ಟ್ ತುಂಬಾ ಒಂಥರ ಮೆತ್ತ ಮೆತ್ತಗಿರುತ್ತೆ. ಇಲ್ಲಿ ನಡ್ರಿ ಯಾಕೆ ಕಲ್ ಕಲ್ಲಂಗಿರುತ್ತೆ? ಇಲ್ಲಿ ನಾವು ಗೊಬ್ಬರ ಹಾಕಿ ಹಾಕಿ ಫುಲ್ ಗಟ್ಟಿ ಆಗ್ಬಿಟ್ಟಿದೆ ನಮ್ಮ. ಅಂದ್ರೆ ಗಟ್ಟಿ ಎಷ್ಟಾಗಿದೆ ಅಂತಂದ್ರೆ ಕಾಲಿಟ್ರೆ ಚುಚ್ಚೋಷ್ಟು ಗಟ್ಟಿಯಾಗಿದೆ. ಅಲ್ಲಿ ಹೋಗಿ ನೋಡಿ, ಅಲ್ಲಿ ಮೇಲಿಂದೆಲ್ಲ ಕಸ ಬಿದ್ದು ಬಿದ್ದು ಅಲ್ಲೇ ಬಿದ್ದು ಅಲ್ಲೇ ಕೊಳ್ತು ಭೂಮಿ ಎಲ್ಲ ಸಾಫ್ಟ್ ಅಂದ್ರೆ ಮೆತ್ತಗಾಗಿರುತ್ತೆ.
ಮಿದುವಾಗಿರ್ತದೆ.
ಆ ತರ ನಿಮ್ ಭೂಮಿಗಳನ್ನ ಮಾಡ್ಕೊಳ್ಳಿ. ನಿಮ್ ಭೂಮಿ ಮಾಡಿದ ಪ್ರಯೋಜನ ಏನು? ಮುಂದೆ ಇದು ಗ್ರೌಂಡ್ ವಾಟರ್
ನೀರು ಹಿಂಗ ನೀರು ಅಂತರ್ಜಲ.
ಅಂತರ್ಜಲ ಜಾಸ್ತಿ ಆಗುತ್ತೆ.
ಹಾಂ,
ಇದರಿಂದ ಅಂತರ್ಜಲ ತುಂಬಾ ಜಾಸ್ತಿ ಆಗುತ್ತೆ. ಈಗ ನಿಮ್ಗೇನು ನೀರ್ ಹಾಕಿರ್ತಾರೆ ಪೂರ್ತಿ ಎವಾಪರೇಷನ್ ಅಂದ್ರೆ ಸೂರ್ಯ ಎಳ್ಕೊಂಡ್ಬಿಡುತ್ತೆ, ನೀರಿರಲ್ಲ. ಆದ್ರೆ ಭೂಮಿ ಒಳಗಡೆ ನೀರ್ ಜಾಸ್ತಿ ಆಗ್ಬೇಕಂದ್ರೆ ಇದು ಒಂದು ಅಂಶ ತುಂಬಾ ಇಂಪಾರ್ಟೆಂಟ್.
ಇದು 1-1.5 ಅಡಿ 2 ಅಡಿವರೆಗೂ ಆಳಕ್ಕೆ ನೀರು
ಹೋಗುತ್ತೆ ಹೋಗುತ್ತೆ, ವರ್ಷ ಬದಲಾವಣೆ ಆಗುತ್ತೆ. ಈಗ 6 ತಿಂಗಳು ಕರ್ಣಕುಪ್ಪೆಲ್ಲಿ ಹಾಕಿದ್ದವರು ಬರೀ 6 ತಿಂಗಳಿಗೆ ಅವ್ರದ್ದು 0.613 ಇತ್ತು, ಇವಾಗ 0.64 ಆಗಿದೆ. ಅದು ಇಲ್ಲೇ ಗೌರ್ಮೆಂಟಲ್ಲಿ ಮೈಸೂರಲ್ಲಿ ಮಾಡಿಸ್ಕೊಂಡ್ ಬಂದಿದ್ದು. 1% ಬರೀ 3 ತಿಂಗಳ ಕ್ರಾಪಿಗೆ 1% ಜಾಸ್ತಿ ಆಗಿದೆ, 0.01% ಜಾಸ್ತಿ ಆಗಿದೆ ಅಂದ್ರೆ ಒಂದ್ ವರ್ಷಕ್ಕೆ ಎಷ್ಟು ಜಾಸ್ತಿ ಆಗುತ್ತೆ ನೀವು ಹಾಕ್ತಾ ಇದ್ರೆ ಯೋಚನೆ ಮಾಡಿ. ಒಂದ್ ವರ್ಷಕ್ಕೆ ಎಷ್ಟಾಯ್ತು, 2 ವರ್ಷಕ್ಕೆ ಎಷ್ಟಾಯ್ತು? ಸೊ ನಾವು ನಮ್ಗೇನು ಉಪಯೋಗ ಇಲ್ಲ, ನಿಮ್ ಭೂಮಿಗೆ ಉಪಯೋಗ. ಮುಂದೆ ಬರೋ ಜನ್ರೇಷನ್ಗಳಿಗೆ ಇವಾಗ ನೀವು ಎಷ್ಟು ಬೆಳಿತೀರಾ, ಎಕ್ಸಾಂಪಲು ಅಕ್ಕಿ 1 ಟನ್ ಬೆಳಿತೀರಾ ಅಂತ ಇಟ್ಕೊಳ್ಳೋಣ. ಬರ್ತಾರೋ ಮುಂದೆ ಮುಂದೆ ಜನ್ರೇಷನ್ಗೆ ಎಷ್ಟು ಬೇಕು, ನೀವು 5 ಟನ್ ಅಷ್ಟು ಬೆಳಿಬೇಕು. ಅದು ನಿಮ್ಮ ಭೂಮಿಯಲ್ಲಿ ಬೆಳೆಯೋಕ್ಕಾಗಲ್ಲ. ಯಾಕೆ ಬೆಳೆಯೋಕ್ಕಾಗಲ್ಲ? ಗೊಬ್ಬರ ಜಾಸ್ತಿ ಹಾಕಿ ಭೂಮಿ ಹಾಳಾಗಿರುತ್ತೆ. ಇದನ್ನ ಹಾಕೊಂಡೋದ್ರೆ ಇನ್ನು 5 ಅಲ್ಲ 10 ಟನ್ ಬೆಳ್ಕೊಬೋದು ನೀವು.
ಸತ್ವ ಕಳ್ಕೊಂಡಿರ್ತದೆ. ಸತ್ವನ ಮಾಡ್ಕೋಬೇಕು, ನಾವು ಮಾಡ್ಕೋಬೇಕು.
ಸತ್ವ ಇದು ಜಾಸ್ತಿ ಮಾಡುತ್ತೆ. ಹಾ, ಅಂದ್ರಲ್ಲ ಇದ್ರೊಳಗಡೆ ಹಾಕಿ ಬರೀ ಕಸ ಬೇಯಿಸ್ದಂಗಿದೆ ಅಂತ. ಕಸದಿಂದ ರಸ ನಿಮಗೆ ಗೊತ್ತು, ಕಸದಿಂದ ರಸ ಹೆಂಗ್ ಮಾಡೋದು ಅಂತ. ಇದನ್ನ ಹಾಕಿ ಬೇಕಾದ್ರೆ ನೀವು
ಅಲ್ಲ, ಕಸನೇ ಕೊಳ್ತು ಗೊಬ್ಬರ ಆಗಿ ಅದನ್ನ ನಾವು ಭೂಮಿಗೆ ಹಾಕಿದ ಮೇಲೇನೆ ರಸ ಬರೋದು.
ಹಾಕ್ತಿರಲ್ವಾ, ಅದು ಆರ್ಗ್ಯಾನಿಕ್ ಕಾರ್ಬನ್ ಟೆಸ್ಟ್ ಮಾಡಿ, ಈ ಆರ್ಗ್ಯಾನಿಕ್ ಕಾರ್ಬನ್ ಟೆಸ್ಟ್ ಮಾಡಿ. ಹಾಕಿರೋದ ಒಂದ್ ಕೆಲಸ ಮಾಡಿ, ಬರೀ FIM ಒಂದ್ ಕಡೆ ಹಾಕಿ ನೋಡಿ, ಅಂದ್ರೆ ಕೊಟ್ಟಿಗೆ ಗೊಬ್ಬರ ಒಂದ್ ಕಡೆ ಹಾಕಿ ನೋಡಿ, ಇದು ಒಂದ್ ಕಡೆ, ಇದ್ರ ಜೊತೆ ಗೊಬ್ಬರ ಹಾಕಿ ನೋಡಿ.